ಇವತ್ತು ನಮ್ಮ ಜಾತಿ ಬಗ್ಗೆ ಮಾತಾಡಬೇಕು ಗಂಗಾಬಾತ್ರೆ ಅಂದ್ರೆ ನಮಸ್ಕಾರ ವೇದಿಕೆ ಮೇಲೆ ಮಾಸಿದಾಯಕ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮುರೀನ್ ಅದೇ ರೀತಿ ಅಧ್ಯಕ್ಷರಾದ ಕಾಲಿನಲ್ಲಿ ನಾಡಿನ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರ ಸ್ವಾಮಿಗಳೇ ಅದೇ ರೀತಿ ಬಿಎಂಸಿ ಹಿಂಗಾಮೇ ಅದೇ ರೀತಿ ಗೊಲ್ಲಲ್ಲಿ ಜಗೀಶ್ ಅವರೇ ಆಮೇಲೆ ಡೆಕ್ಕನ್ ಸೀನಲ್ಲಿ ಅವರೇ ಅದೇ ರೀತಿ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಲಕ್ಷ್ಮೀನಾರಾಯಣ ಅವರೇ ಆ ನಾಗಿನ ಮತ್ತು ಸಿ ಎಸ್ ಆರ್ ಅದೇ ರೀತಿ ನಮ್ಮ ಅಶೋಕ್ ನಮ್ಮ ಮುನ್ಸಾಂಗ್ ಅವರು ಮತ್ತು ಎಲ್ಲ ಎಲ್ಲರೂ ನಾವು ಅದೇ ರೀತಿ ಈ ಒಂದು ನಿಮಗೆ ಎಲ್ರಿಗೂ ಹೋಗಿರೋದೆ ನಾವು ಚಿಕ್ಕವಂತ ಕಾರ್ಯಕ್ರಮಗಳು ಇದು ಅಷ್ಟು ಅಭಿನಯ ನಡೀತವೆ ಇಷ್ಟು ಅಭಿನಯ ನಡೀತೀವಿ ನೀವೇ ನೀವೇ ನೀವು ಅಭಿನಯ ನಡೆಸ್ಕೊಳ್ತಾ ಇನ್ನೇವೆ ಅದೇ ರೀತಿ ಮುಷ್ಟೂರು ಪಂಚಾಯತಿ ಗಂಗಮ್ಮ ಜಾತ್ರೆ ಅಂದ್ರೆ

ಅದೇ ರೀತಿ ಇವತ್ತು ಎಷ್ಟು ನಾವು ಇದನ್ನು ಅದೇ ರೀತಿ ನಮ್ಮ ನಾಗಾರ್ಜುನ ಕೂಡ ಒಳ್ಳೆ ಕೆಲಸ ಮಾಡ್ತಾರೆ ಒಳ್ಳೆ ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನು ನಾಯಕರು ನಾವು ನಮ್ಮ ಎಲ್ಲರನ್ನು ಮುಖಂಡ ಕೈಯಲ್ಲಿ ಇಟ್ಕೊಂಡು ಇವತ್ತು ನಮ್ಗೆ ಗೊತ್ತಾಯ್ತು ಬೇರೆ ಸೆಕೆಂಡ್ ಒಂದು ಮಾತು ಫೋನಲ್ಲಿ ಮಾತಾಡ್ತಾರೆ ರು ಮಾಡ್ತಾ ಇದ್ರೆ ನಮ್ಮ ಯಾವ್ದೇ ನಿಮ್ ನಿಧಾನ ಅಫಿಯರ್ ಆಗಲಿ ತಾಲೂಕು ಅಫೀಸರ್ ಎಲ್ಲರಾಗಲಿ ಏನೋ ಮಾಡಿದ್ರೆ ನಮ್ಮ ಶಾಸಕರು ಕಮ್ಮಿ ಕೊಡ್ರಿ ಇಲ್ಲ ಕೈ ಕಟ್ಕೊಡಿ ಅದನ್ನ ಅವಳ ಕಳಿಸಿ ಆಫೀಸರ್ ಅವಳ ಕಳಿಸಿ ನೀವು ಪ್ರಾಬ್ಲಮ್ ಮೂಲಕ ಬರ್ತದೆ ರೈತರ ಬಗ್ಗೆ